ಎಲ್ಲ ಕಡೆ ಕೇಪುಳದು ಹೂ ನೋಡಿ. ಇದು ಜಾಸ್ತಿ ರೆಡಿ ಬದನೆ ಇದೆ. ಇನ್ನೊಂದು ಸ್ಪೆಷಲ್ ನೋಡಿ, ಇದನ್ನು ಈ ವರ್ಷ ಬೀಜಕ್ಕೆ ಬಿಡಬೇಕು ಅಂತ ಇದ್ದೇವೆ. ಇದು ಮೊದಲ ಸಲ ಅದು ನಮ್ಮ
ಮಾಡ್ಕೊಂಡು ಬರ್ತದೆ. ಈ ಥರ ಹೇಗೆ ಆಗಲಿಕ್ಕೆ ಸಾಧ್ಯ? ನಿಮಗೆ ಯಾರಿಗಾದರೂ ಐಡಿಯಾ ಇದ್ದರೆ ಹೇಳಿ ನನಗೆ ಕಮೆಂಟಲ್ಲಿ ನೋಡಿ ಅಂತೆ.
ನಂತರ ಹಠ ಮಾಡಿ ಆ ಗಿಡ ಬೇಕೇ ಬೇಕು ಅಂತ ಹೇಳಿ ಇಟ್ಕೊಂಡದ್ದು. ಇಲ್ಲಾಂದರೆ ಅಪ್ಪ ಹೀಗೆ ತರಕಾರಿ ಹರಿವೆ ಆಯಿತು ಕೊಯ್ದು. ಇಷ್ಟೇ ಇರೋದು ಅಂದರೆ ಎಷ್ಟಿರ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕಾನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. February ಹನ್ನೊಂದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರೂ ಕೂಡ ವಿಶ್ವ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಫೆಬ್ರವರಿ ಹನ್ನೊಂದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಕೇಪುಳ ಗಿಡ ನೋಡಿ, ಇದರಲ್ಲಿ ಫಸ್ಟಿಗೆ ಹೀಗೆ ಲೈಟ್ ಪಿಂಕ್ ಆಗೋದು, ಆಮೇಲೆ ಚೂರು ಅದಕ್ಕಿಂತ ಚೂರು ಡಾರ್ಕ್ ಪಿಂಕ್. ಇದು ನೋಡಿ ಜಾಸ್ತಿ ಪಿಂಕ್ ಇದು. ಅದರ ನೆಕ್ಸ್ಟ್ ಸ್ಟೇಜ್ ಇದು ಒಂಥರ ರೆಡ್ ಕೂಡ ಅಲ್ಲ, ಪಿಂಕ್ ಕೂಡ ಅಲ್ಲ, ಮೆರೂನ್ ಕೂಡ ಅಲ್ಲ, ಹಾಗೆ ಇಷ್ಟ ನನಗಿದು. ಈಗ ಇದರದ್ದು ಸೀಸನ್ ನೋಡಿ ಅಂತೆ. ಹಾಗೆ ಎಲ್ಲ ಕಡೆ ಕೇಪುಳದು ಹೂ ನೋಡಿ. ಇದು ಜಾಸ್ತಿ ರೆಡ್. ಇದು ಪುಚ್ಚಕ ತಂದು ಕೊಟ್ಟ ಗಿಡ. ಅವಳದು ಮದುವೆ ಆಯ್ತಲ್ಲ ಆ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಂದು ಕೊಟ್ಟ ಗಿಡ. ಅವಳು ಮತ್ತು ಅಮ್ಮನ ಬಾವ ಮನೆಗೆ ಬರುವಾಗ ತಗೊಂಡು ಬಂದದ್ದು. ಈಗ ಇದು ಇದರದ್ದು ಸೀಸನ್ ಸ್ಟಾರ್ಟ್ ಆಯ್ತು ಈ ಹೂವಾಗಲಿಕ್ಕೆ. ಹಾಗೆ ಈ ಸೈಡ್ ಪೂರ್ತಿ ಅಪ್ಪ ಉಂಟಲ್ಲ ಕೇಪುಳ ಮಾಡಬೇಕು ಅಂತಲೇ ಇದ್ದರು. ಇದು ಕಾಟು ಕೇಪುಳ, ದೇವಿದು ಪೂಜೆ ಅಂತ ಒಂದು ಮಾಡ್ತಾರೆ, ಅದಕ್ಕೆ ಇದು ಬೇಕಾಗ್ತದೆ ಕಾಟು ಕೇಪುಳ. ಅದನ್ನು ನಾವು ತಂದು ನೆಟ್ಟದ್ದು ಕಾಡಿಂದ, ಕಾಡಲ್ಲಿ ಆಗೋದಿದು. ದರೆ ಸೈಡೆಲ್ಲ ಆಗ್ತದೆ. ಮತ್ತು ಇದರಲ್ಲಿ ಒಂದು ಕಾಯಿ ಆಗ್ತದೆ, ಅದು ತಿನ್ನಲಿಕ್ಕೆ ಕೂಡ ಚೆಂದ. ರೆಡ್ ರೋಸ್ ನೋಡಿ ಈಗ ಸುಮಾರು ಆಗ್ತುಂಟು. ಅಮ್ಮನಿಗೊಂದು ಕೊಯ್ದಿಟ್ಟಿದ್ದೇನೆ. ಅಲ್ಲಿ ಒಂದು ಕಟ್ಟಾದ್ದು ಒಂದು ಅಡಿಕೆ ಗಿಡ ಉಂಟು, ಅದರಲ್ಲಿ ಮಾಟೆ ಮಾಡಿ ಗಿಳಿಗಳು ಮೊಟ್ಟೆ ಇಟ್ಟಿದೆ. ಹಾಗೆ ಗಿಳಿಗಳು ಬರ್ತಾ ಇರ್ತದೆ ನಾಲ್ಕೈದು. ಅಂದರೆ ಅದು ಕಟ್ಟಾಗಿ ಹೋಗಿದೆ, ಅದರೊಳಗಡೆ ಟೊಳ್ಳುಂಟು, ಅದರೊಳಗಡೆ ಗೂಡು ಮಾಡಿಡಲಿಕ್ಕೆ ಸುಲಭ ಅಲ್ಲ ಅವರಿಗೆ. ಇದು ಬದನೆ ನೋಡಿ, ಕಳೆದ ವರ್ಷದ ಗಿಡ ಈ ವರ್ಷ ನೆಟ್ಟದ್ದು. ಚಿಕ್ಕದು ಸಪೂರಾಗಿ ಒಣಗ್ತಾ ಇತ್ತು ಆ ಗಿಡ, ಅದರಲ್ಲಿ ಬದನೆ ಇದೆ. ಇನ್ನೊಂದು ಸ್ಪೆಷಲ್ ನೋಡಿ, ಇದನ್ನು ಈ ವರ್ಷ ಬೀಜಕ್ಕೆ ಬಿಡಬೇಕು ಅಂತ ಇದ್ದೇವೆ. ಇದು ಮೊದಲ ಸಲ ಅದು ನಮ್ಮ ಮನೆಯಲ್ಲಿ. ಮೊನ್ನೆ ಒಂದು ತೋರಿಸಿದ್ದೆಲ್ಲ ಅದಲ್ಲ, ಅದು ದೊಡ್ಡದಾಗಲಿಲ್ಲ. ಬಟ್ ಇದು ಒಂದು ಗಿಡ ಉಳಿದಿದೆ. ಇದು ಅಕ್ಕ ಮಹಾರಾಷ್ಟ್ರದಿಂದ ಕೊಟ್ಟ ಗಿಡ ಅನ್ನಿಸ್ತದೆ. ಇದಕ್ಕೆ ಎಗ್ ಪ್ಲ್ಯಾಂಟ್ ಅಂತ ಹೇಳೋದು. ನೀವು ಸರ್ಚ್ ಮಾಡಿ ಎಗ್ ಪ್ಲ್ಯಾಂಟ್ ಅಂತ ಹೇಳಿದರೆ ಇದೇ ಬರೋದು. ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಅದು. ಇದರದ್ದು ತವದಲ್ಲಿ ಎಣ್ಣೆ ಹಾಕಿ ಸ್ಲೈಸ್ ಮಾಡಿ ಇಟ್ಟು ಆಮೇಲೆ ಅದರದ್ದು ಗೊಜ್ಜು ಮಾಡಲಿಕ್ಕೆ ಭಾರಿ ಒಳ್ಳೆ ಆಗ್ತದೆ. ಈ ನಾರ್ತ್ ಅವರು ಇದ್ದಾರಲ್ಲ ಆಚೆ, ಹಿಂದಿ ಮಾತಾಡೋರು, ಅವರು ಜಾಸ್ತಿ ಇದರದ್ದೇ ಎಂತ ವಾಂಗೆ ಭರ್ತಾ ಅಂತೇಳಿ ಮಾಡಿ ತಿಂತಾರೆ. ಸೂಪರ್ ಆಗ್ತದೆ ಮಾತ್ರ ಅದು. ನೋಡಿ ಎಷ್ಟು ಚೆಂದ ಉಂಟಲ್ಲ. ಮೊನ್ನೆ ತೋರಿಸಿದ್ದೆಲ್ಲ ಅದು ಇಷ್ಟರಲ್ಲೇ ಉಂಟು, ಅದು ದೊಡ್ಡದಾಗಲಿಲ್ಲ. ಇದರದ್ದೇ ಅನ್ನಿಸ್ತದೆ ಅದು ಕೂಡ ಗಿಡ. ಇದು ದೊಡ್ಡದಾಗೋದಿಲ್ಲ, ಗಿಡ ಮುರುತಿದೆಲ್ಲ ಹಾಗೆ ಅಷ್ಟೇ. ಈ ಸಾಲಲ್ಲಿ ಮೂರು ಬದನೆ ಗಿಡ ಉಂಟು ಅಷ್ಟೇ. ಅದರಲ್ಲೊಂದು ಗುಳ್ಳ ಗುಳ್ಳ ಬದನೆ, ಮತ್ತೊಂದು ಇದು ಎಗ್ ಪ್ಲ್ಯಾಂಟ್. ಗಳನ್ನು ಹೊರಗಡೆ ಕರ್ಕೊಂಡು ಬಂದೆ ಮೇಯಿಸ್ಲಿಕ್ಕೆ ಕಟ್ಟಲಿಕ್ಕೆ. ನೋಡಿ ಇಲ್ಲಿ ನೋಡಿ, ಕಾಡಲ್ಲಿ ಒಂದೇ ಲಗ ನೋಡಿ ಎಷ್ಟು ಚಂದ ಉಂಟು. ಒಂದು ಗಿಡ ಉಂಟು ಕಾಣ್ತದೆ ಇದರದ್ದು, ಇಲ್ಲಿ ಸಹ ಸ್ವಲ್ಪ ಉಂಟು. ದನಗಳಿಗೆಲ್ಲ ಔಷಧಿದು ಗುಣ ಸಿಗುದು ನೋಡಿ ಹೀಗೆ ಅನ್ನಿಸ್ತದೆ ನನ್ನ ಪ್ರಕಾರ. ಅವುಗಳಿಗೆ ನೋಡಿ ನಮ್ಮ ಹಾಗೆ ಶೀತ ಕೆಮ್ಮು ಹಾಗೆ ಅಂತ ಆಗುವುದಿಲ್ಲ, ಅವರಿಗೆ ಮೇಯ್ತಾರಲ್ಲ ಅದರಿಂದಲೇ ಅವರಿಗೆ ಸಿಗ್ತದೆ ಬೇಕಾದಷ್ಟು. ಮೊನ್ನೆ ಜೋರು ಮಳೆ ಬಂದಾಗ ಸೋಲಾರ್ ಟರ್ಪಲ್ ಬಿದ್ದಿತ್ತು. ಅದರ ವರ್ಕಿಗೆ ಇವತ್ತು ಮೂರು ಜನ ಬಂದಿದ್ದಾರೆ. ಹಾಗೆ ಅಪ್ಪ ಅವರನ್ನು ಕರ್ಕೊಂಡು ಅದೇ ಕೆಲಸ ಮಾಡಿಸ್ಲಿಕ್ಕೆ ಹೋಗಿದ್ದಾರೆ. ನಾನು ಈಗ ಅವ್ರಿಗೆ ತಿಂಡಿ ಮಾಡಬೇಕು. ಹಾಗೆ ಹತ್ತು ಗಂಟೆ ಹತ್ತುವರೆಗೆ ನಮ್ಮಲ್ಲೆಲ್ಲ ಚಹಾ ಕೊಡಬೇಕು, ಚಹಾ ಮತ್ತು ತಿಂಡಿ. ಹಾಗೆ ಅದನ್ನು ಪ್ರಿಪೇರ್ ಮಾಡಬೇಕಂದ್ರೆ ನನಗೆ ಸುಲಭ ಆಗೋದು ಮಾಡೋದು ನಾನು ರೈಸ್. ಮನೆಗೆ ಅದು ಸೋಲಾರ್ ಇದು ವರ್ಕ್ ಮಾಡಲಿಕ್ಕೆ ಜನ ಬಂದಿದ್ದಾರಲ್ಲ, ಹಾಗೆ ಅವರಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಮಧ್ಯಾಹ್ನ ಊಟಕ್ಕೆ ಇಟ್ಟು ಸಾಂಬಾರೆಲ್ಲ ಮಾಡಿ ಈಗ ದನಗಳ ಹತ್ರ ಹೋಗ್ತಿದ್ದೇನೆ. ನನಗೆ ಎಷ್ಟು ಕೆಲಸ ಆಗುವಷ್ಟರಲ್ಲೇ ಸುಮಾರು ಹೊತ್ತಾಯಿತು. ಅಪ್ಪ ಒಮ್ಮೆ ದನಗಳನ್ನು ಬದಲಿಸಿದರು ಪಂಪ್ ನಿಲ್ಲಿಸ್ಲಿಕ್ಕೆ ಹೋಗುವಾಗ. ಹಾಗೆ ಈಗ ನೋಡಿದರೆ ಬಿಚ್ಕೊಂಡಿದ್ದಾರಾ ಅಂತ ಇಬ್ಬರು ತಾಯಿ ಮಗಳು. ಹೋಗಿ ನೋಡಬೇಕು ಎಂತ ಮಾಡ್ತಿದ್ದಾರೆ ಅಂತ. ದೂರದಿಂದ ಕಾಣ್ತಾ ಉಂಟು, ಇಬ್ಬರು ಹತ್ತಿರ ಹತ್ತಿರ ಇದ್ದಾರೆ, ನೋಡುವ. ದನಗಳನ್ನು ಬದಲಿಸಲಿಕ್ಕೆ ಬಂದಿದ್ದೆ. ಇಲ್ಲಿ ಸ್ವಲ್ಪ ಉಂಟು ಸೊಪ್ಪು ಮತ್ತು ನೆರಳು ಉಂಟಲ್ಲ ಹಾಗೆ ಕಟ್ಟಿದ್ದೇನೆ. ಈಗ ಬಿಸಿಲು ಬರ್ತದಲ್ಲ ಮಧ್ಯಾಹ್ನ ಆಗುವಾಗ. ಇವಳು ಇಲ್ಲಿದ್ದಾಳೆ, ಇವಳು ಇಲ್ಲಿದ್ದಾಳೆ. ಇಲ್ಲಿ ಕೂಡ ನೆರಳುಂಟು, ಒಳ್ಳೆ ಮರ ಎಲ್ಲ ಉಂಟಲ್ಲ ಹಾಗೆ.
ಇದು ನೋಡಿ, ನಿನ್ನೆ ನನಗೆ ಕಣ್ಣಿಗೆ ಪೆಟ್ಟಾಗಿತ್ತಲ್ಲ, ಹಾಗೆ ರಾತ್ರಿ ಎಲ್ಲ ನೋವಿತ್ತು. ನಾನು ಎಂಥ ಮೆಡಿಸಿನ್ ಹಾಕಲಿಲ್ಲ, ಸುಮ್ಮನೆ ಟ್ಯಾಬ್ಲೆಟ್ ಎಲ್ಲ ಎಂತ ತಿನ್ನಲಿಕ್ಕೆ ಹೋಗಲಿಲ್ಲ, ಕಡಿಮೆ ಆಗ್ಬೋದು ಅಂತೇಳಿ. ಬೆಳಿಗ್ಗೆ ಅದು ಹಸಿ ಹಾಲು ಉಂಟಲ್ಲ, ಅದು ಬಿಟ್ಟಿದ್ದೇನೆ. ಕಣ್ಣು ಜಾಸ್ತಿ ನೋವಿದ್ದರೆ ಅಥವಾ ತನ್ನಷ್ಟಕ್ಕೆ ಏನಾದರೂ ನೋವು ಶುರುವಾದರೆ, ಏನಾದ್ರು ತಾಗಿ ಹೋದರೆ ದನದ್ದು ಹಾಲು ಇಲ್ಲಾಂದರೆ ಎಮ್ಮೆದು ಹಸಿ ಹಾಲು ಉಂಟಲ್ಲ, ಅದು ಬಿಡಬೇಕು. ಮುಂಚೆ ನನಗೆ ದೊಡ್ಡಕ್ಕನ ಮನೆಯಲ್ಲಿ ಹೀಗೆ ಕಣ್ಣು ನೋವು ಬರ್ತಿತ್ತು ಟಿ ವಿ ನೋಡಿ ನೋಡಿ, ಹಾಗೆ ಅಕ್ಕ ಅದೇ ಹಾಲು ಹಾಕ್ತಿದ್ದದ್ದು, ಹಾಗೆ ಅದೇ ಒಂದು ಅಭ್ಯಾಸ. ಹಾಗೆ ಬೆಳಿಗ್ಗೆ ಬಿಟ್ಟಿದ್ದೇನೆ. ಆದರೆ ನೋವುಂಟು. ನಿನ್ನೆ ಹೇಗೆ ಆಗ್ತಿತ್ತಂದರೆ ಇಲ್ಲಿದ್ದು ನೋವು ಇಲ್ಲಿಗೆ ಸಹ ಬಂದಿತ್ತು. ತೊಂದರೆ ಇಲ್ಲ, ಕಡಿಮೆ ಆಗ್ಬೋದು, ನಾಳೆಗೆ ಕಂಪ್ಲೀಟ್ ಕಡಿಮೆ ಆಗ್ಬೋದು. ನಿನ್ನೆ ಅಷ್ಟು ನೋವಿಲ್ಲ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನಮ್ಮ ತೋಟದ ಸೈಡಲ್ಲಿರುವ ತೆಂಗಿನ ಮರ, ಇದರಲ್ಲಿ ಇಷ್ಟು ಸಮಯ ಉಂಟಲ್ಲ, ಒಂದೇ ಒಂದು ಕಾಯಿ ಉಳಿತಿರಲಿಲ್ಲ. ಈ ಸಲ ಎರಡು ಗೊನೆ ಉಳಿದಿದೆ ಆಯಿತಾ, ಏನೋ ಪುಣ್ಯಕ್ಕೆ. ಇದು ಮಂಗಗಳಿಗೆ ಕಾಣಲಿಲ್ಲ, ಇಲ್ಲಾಂದರೆ ಚಿಕ್ಕದು ಕಾಯಿ ಇರ್ತದಲ್ಲ, ಅದನ್ನು ಸಹ ಕಿತ್ತು ಬಿಸಾಡ್ತೇವೆ. ಅಷ್ಟು ಉಪದ್ರ ನಮ್ಮಲ್ಲಿ ಮಂಗಗಳದ್ದು. ಇದು ಹೀಗೆ ಉಳಿದ್ರೆ ಸಾಕಿತ್ತು. ನೀರಿಗೆ ಕುಡಲಿಕ್ಕೆ ಕರ್ಕೊಂಡು ಬಂದೆ ಇಲ್ಲಿ. ಆಗ ದನಗಳನ್ನು ಕಟ್ಟಿದೆಲ್ಲ, ಅಲ್ಲಿ ಹೊಳೆ ಉಂಟು. ಹಾಗೆ ಅವಳು ಚಿಕ್ಕವಳು ಅಲ್ಲೇ ಮೇಯ್ತಿದ್ದಾಳೆ ನೋಡಿ ಅಂತೆ. ಮಧ್ಯಾಹ್ನ ಆಯಿತು, ಒಂದು ಮುಕ್ಕಾಲು ಕಳೀತು ನಮ್ಮ ಮನೆಯಿಂದ ಹೊರಡುವಾಗ. ನಾನು ಸಹ ಊಟ ಮಾಡಿ, ವರ್ಕರ್ಸ್ಗೆ ಸಹ ಊಟ ಕೊಟ್ಟು, ಅಪ್ಪ ಸಹ ಊಟ ಮಾಡಿ ಈಗ ದನಗಳ ಹತ್ರ ಬಂದದ್ದು. ನಾನು ಮಲಗೋಕ್ಕಿಂತ ಮುಂಚೆ ಅವರನ್ನೊಮ್ಮೆ ಬದಲಿಸಿ ನೀರು ಕುಡಿಸಿ ಮಲಗುವ ಅಂತ. ದನಕ್ಕೆ ಸುಮಾರು ನೀರು ಬೇಕಾಗ್ತದೆ ಕುಡಿಲಿಕ್ಕೆ. ಅದಕ್ಕೆ ನನಗೆ ಹೊಳೆ ಉಂಟಲ್ಲ, ಸುಲಭ ಆಗ್ತದೆ. ನನ್ನೊಟ್ಟಿಗೆ ಟಿಂಕಿ ಕೂಡ ಬಂದಿದ್ದೇನೆ ಧೈರ್ಯಕ್ಕೆ. ಟಿಂಕು ಚೂ ಚಿಂಕಿ
ಕೊಡ್ತಿದ್ದೇವೆ. ಇವನು ನೋಡಿ, ರಸ್ಕ್ ಖಾಲಿಯಾಗಿದೆ. ಇವ್ರ ಹತ್ರ ತರಲಿಕ್ಕೆ ಹೇಳ್ಬೇಕಷ್ಟೇ. ಇವನು ರಸ್ಕಿಗೆ ಕಾಯೋದು, ಅವನು ಅದು ಮಿಕ್ಸ್ಚರೆಲ್ಲ ತಿನ್ನೋದಿಲ್ಲ. ಟಿಂಕಿ ಕೂರ ನೋಡಿ, ಟಪ್ಪಿಗೆ ಮೊನ್ನೆ ಪೆಟ್ಟಾಗಿತ್ತು ನೋಡಿ ಅಂತೆ. ನನ್ನ ಅವಳಿಗೆ ಅದು ಮುಲಾಮೆಲ್ಲ ಉಂಟು, ಅದು ಹಚ್ಚುದು. ಹಾಗೆ ಕಡಿಮೆ ಆಗ್ತಾ ಬಂದಿದೆ. ಎಂಥದ್ದು ಯಾರಾದರೂ ಕಲ್ಲು ಹೊಡೆದದ ಎಂತಂದು ಗೊತ್ತಿಲ್ಲ. ಈ ಥರ ಆಗಿರಲಿಲ್ಲ, ಸುಮಾರು ವರ್ಷಗಳೇ ಆಗಿತ್ತು ಬೆಕ್ಕುಗಳಿಗೆ ಈ ಥರ ಯಾರು ಉಪದ್ರ ಮಾಡಿದೆ. ಬಹುಶಃ ನನಗೆ ಮನುಷ್ಯರು ಯಾರು ಉಪದ್ರ ಮಾಡಿ ಅಂತ ಅನಿಸ್ತದೆ. ನಂದು ಬರೀ ಪಾಪದ ಟೆಪ್ಪಿ ಆಯಿತಾ. ಬೆಕ್ಕುಗಳು ಉಪದ್ರ ಮಾಡೋದಾದರೆ ಅಟ್ಲೀಸ್ಟ್ ಇದು ಪರ ಪರಚಿ ಗಾಯ ಎಲ್ಲ ಮಾಡ್ಕೊಂಡು ಬರ್ತದೆ. ಈ ಥರ ಹೇಗೆ ಆಗಲಿಕ್ಕೆ ಸಾಧ್ಯ? ನಿಮಗೆ ಯಾರಿಗಾದರೂ ಐಡಿಯಾ ಇದ್ದರೆ ಹೇಳಿ ನನಗೆ ಕಮೆಂಟಲ್ಲಿ ನೋಡಿ ಅಂತೆ. ಮೊನ್ನೆ ಜಾಸ್ತಿ ಇತ್ತು, ಈಗ ಒಣಗ್ತಾ ಬಂದಿದೆ ಇದು.
ನೋಡಿ, ಇಲ್ಲಿ ಸೋಲಾರ್ ಟರ್ಪಲ್ ಇತ್ತು ಈ ಜಾಗದಲ್ಲಿ, ಈಗ ಎಂತ ಉಂಟು ನೋಡಿ, ಖಾಲಿಯಾಗಿದೆ. ಸೋಲಾರ್ ಟರ್ಪಲ್ ಎಲ್ಲಿ ಹೋಯ್ತು ಬಾಬಾ? ಸೋಲಾರ್ ಟರ್ಪಲ್ ಕೈಗೆ ಅಲ್ಲೇ ಸೋಲಾರ್ ಟರ್ಪಲ್ ಸೋಲಾರ್ ಟರ್ಪಲ್ ತೆಗ್ದಾಯ್ತು ನೋಡಿ. ಮುಂಚೆ ಈ ಜಾಗದಲ್ಲಿ ಅಲ್ಲಿ ನಾನು ತೋರಿಸ್ತಿದ್ದೇನಲ್ಲ ಆ ಪ್ಲೇಸಲ್ಲಿ ಹರಿವೆ, ಅದರ ನೆಕ್ಸ್ಟ್ ಬೆಂಡೆಕಾಯಿದು ಎರಡು ಸಾಲು, ಆಮೇಲೆ ಮೆಣಸಿದು ಸಾಲು, ಆಮೇಲೆ ಅಲಸಂಡೆ ಎಲ್ಲ ಕೂಡ ಇತ್ತು. ಇಲ್ಲಿ ಮಾಡ್ತಿದ್ವಿ ಈ ಸ್ಪೇಸಲ್ಲಿ, ಇಷ್ಟು ಸ್ಪೇಸಲ್ಲಿ. ನನ್ನ ಮದುವೆಗೆ ಇಲ್ಲಿ ಅಡಿಗೆಗೆ ಅಂತ ಹೇಳಿ ಒಂದು ಶಾಮಿಯಾನ ಥರ ಹಾಕಿಸಿದ್ರು, ಸೀಟೆಲ್ಲ ಹಾಕಿ. ಅದು ನೆಕ್ಸ್ಟ್ ಇದು ಸೋಲಾರ್ ಟರ್ಪಾಲಾಗಿ ಬದಲಾಯಿತು ಈ ಜಾಗ. ಈಗ ಇದನ್ನು ಕರೆಕ್ಟ್ ಮಾಡ್ತಿದ್ದಾರೆ. ಹಾಗಿದ್ದದನ್ನೆಲ್ಲ ಬಿಸಾಡಿ ಒಳ್ಳೇದು ಹಾಕೋದು. ಇವತ್ತಿಗೆ ಇಷ್ಟ ಆಗಿದೆ ಇದು, ಕ್ಲಿಯರಾಗಿ ಬೇಕಾದಂಥದ್ದು ಐಟಮ್ಸ್ ಏನೆಲ್ಲ ಬೇಕಾದೆಲ್ಲ ಸೆಟ್ ಮಾಡಿದ್ದಾರೆ. ಇನ್ನು ನಾಳೆ ಬರ್ತಾರೆ ಇದನ್ನು ಕಟ್ಟಲಿಕ್ಕೆ. ನನಗೆ ಹುಲ್ಲು ಮಾಡಿ ಆಯಿತು. ಹಾಗೆ ಅಪ್ಪ ಅದನ್ನು ಹೊರಿಸಲಿಕ್ಕೆ ಬರ್ತಾ ಇದ್ದಾರೆ. ಅಲ್ಲೇ ಸ್ಪ್ರಿಂಕ್ಲರ್ ಕೂಡ ಉಂಟು, ಅದನ್ನು ಕೂಡ ಚೇಂಜ್ ಮಾಡಿದವರು. ಇಲ್ಲೇ ಹುಲ್ಲು ಒಂದು ಕಟ್ಟೆ ಕಟ್ಟಿಟ್ಟು ಮನೆಗೆ ಹೋಗಿ ಅಪ್ಪನನ್ನು ಕರೆದದ್ದು, ಅವರಿಗೆ ಬಂದದ್ದು ನನಗೆ ಹೊರಿಸಲಿಕ್ಕೆ. ಮೊನ್ನೆ ಎಲ್ಲ ನಾನು ಒಬ್ಬಳೇ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಹಾಕ್ತಿದ್ದದ್ದು ಮನೆಗೆ, ನನಗೆ ಕಟ್ಟ ಹೊತ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಚೂರು ಚೂರು ಅಂದರೆ ಈ ಒಂದು ಕಟ್ಟನ ನಾಲ್ಕು ಸಲ ಮನೆಗೆ ಹೋಗಿ ಕೊಂಡೋಗಿ ಹಾಕ್ತಿದ್ದೆ ಬಟ್ಟಿಯಲ್ಲಿ. ಸಂಜೆ ಆಯಿತು, ಹುಲ್ಲೆಲ್ಲ ತಂದು ಹಾಕಿ ಆಯಿತು. ಈಗ ಇನ್ನು ಹರಿವೆ ಸ್ವಲ್ಪ ಕಿತ್ತು ಅದನ್ನು ಕಟ್ ಮಾಡಬೇಕು ಅಂತ ಇದ್ದೇವೆ ನಾಳೆ ಕೊಡಲಿಕ್ಕೆ. ನೀವು ನಾನು ಲಾಸ್ಟ್ ಟೈಮ್ ಮಾಡಿದ್ದು ನೋಡಿರ್ಬೋದು. ಕಟ್ಟು ಮಾಡಿ ನೀರಲ್ಲಿ ಚೆಂದ ತೊಳೆದು ಮತ್ತು ನೀರಲ್ಲಿ ಮುಳುಗಿಸಿ ತೆಗೆದಾದ್ಮೇಲೆ ನೀರಲ್ಲಿ ಇಡೋದು. ಬೆಳಿಗ್ಗೆ ಕೊಂಡೋಗ್ಲಿಕ್ಕೆ ಅದು ಫ್ರೆಶ್ ಇರ್ತದೆ. ಹಾಗೆ ಬೆಳಿಗ್ಗೆ ಯಾಕೆ ತೆಗೆದಿಲ್ಲ ಅಂದರೆ ಅದನ್ನು ಕ್ಲೀನ್ ಮಾಡಿ ಕೊಂಡೋಗ್ಲಿಕ್ಕೆ ಸುಮಾರು ಹೊತ್ತು ಟೈಮ್ ತಗೊಳ್ತದೆ ಅಂತ ಹೇಳಿ ಈಗ ಸಂಜೆನೆ ಮಾಡಿಡುದು, ಬೆಳಿಗ್ಗೆಯೂ ಸುಲಭ ಆಗ್ತದೆ ಅಂತ. ಅಂದರೆ ಬೆಳಿಗ್ಗೆ ಇವರಿಗೆ ಹಾಲು ಸಹ ಕೊಂಡೋಗಬೇಕು, ನನಗೆ ಹಾಲು ಕರೀಲಿಕ್ಕೆ ಇರ್ತದೆ, ಅಪ್ಪನಿಗೆ ನೀರು ಬಿಡಲಿಕ್ಕೆ ಇರ್ತದೆ, ಬೇರೆ ಬೇರೆ ಕೆಲಸ ಇರ್ತದಲ್ಲ, ಅದಕ್ಕೋಸ್ಕರ ಸಂಜೆ ಮಾಡೋದು. ಮುಂಚೆ ಸಹ ನಾವು ಸುಮಾರು ಸಲ ಒಂದು ಇಪ್ಪತ್ತೈದು ಮೂವತ್ತು ಕಟ್ಟು ಕೂಡ ಸೇಲ್ ಮಾಡ್ತಿದ್ದದ್ದಿತ್ತು, ಆವಾಗ ಸಹ ಹಾಗೆ ಮಾಡ್ತಿದ್ದದ್ದು. ಹರಿವೆ ನೋಡಿ ಫ್ರೆಶ್ ಉಂಟು, ಆದರೆ ಈ ಸಲ ಚುಕ್ಕಿ ಬೀಳಲಿಲ್ಲ ಪುಣ್ಯಕ್ಕೆ ಹರಿವೆಗೆ. ಹರಿವೆ ಗಿಡದೊಟ್ಟಿಗೆ ಇದೊಂದು ನೋಡಿ, ಇದು ಕಾಯಿ ನೀವೆಲ್ಲ ತಿಂದಿರ್ತೀರ ಚಿಕ್ಕಿರುವಾಗ. ನಾನು ಇವಾಗಲೂ ಕೂಡ ತಿಂತೇನೆ, ನಂದು ಫೇವ್ರೇಟ್. ಅಪ್ಪನ ಹತ್ರ ಹಠ ಮಾಡಿ ಆ ಗಿಡ ಬೇಕೇ ಬೇಕು ಅಂತ ಹೇಳಿ ಇಟ್ಕೊಂಡದ್ದು. ಇಲ್ಲಾಂದರೆ ಅಪ್ಪ ಹೀಗೆ ತರಕಾರಿ ಗಿಡದ ಮಧ್ಯದಲ್ಲಿ ಬೇರೆ ಯಾವುದಾದ್ರೂ ಬಂದರೆ ಅವ್ರು ಬಿಡುವುದಿಲ್ಲ, ಅಂದರೆ ತೆಗಿತಾರೆ. ನನಗೆ ಇದರದ್ದು ಹಣ್ಣು ತುಂಬ ಇಷ್ಟ ಆಯಿತಾ, ಅದಕ್ಕೋಸ್ಕರ ಬಿಟ್ಟಿದ್ದಾರೆ. ಈಗ ಇದರಲ್ಲಿ ಸುಮಾರು ಕಾಯಿ ಕೂಡ ಆಗಿದೆ. ಹಣ್ಣಾಗುವಾಗ ಇದು ಹಳದಿ ಕಲರ್ ಆಗ್ತದೆ, ಅದರೊಳಗಡೆ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ನೀವು ಇದಕ್ಕೆ ಎಂತ ಹೆಸರು ಹೇಳ್ತೀರಿ ಅಂತ ಹೇಳಿ ಕಮೆಂಟಲ್ಲಿ. ಕೆಲವರು ಗುಮ್ಮ ಗುಮ್ಮಟೆಕಾಯಿ ಅಂತ ಹೇಳ್ತಾರೆ. ನೀವ್ಯಾರಾದ್ರು ತಿಂದಿದ್ದೀರಾ ಅಂತ ಕೂಡ ಹೇಳಿ. ನನಗಂತೂ ಇದು ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಇದು. ಹರಿವೆ ಆಯಿತು ಕೊಯ್ದು. ಇಷ್ಟೇ ಇರೋದು, ಅಂದರೆ ಎಷ್ಟಿರ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕಟ್ಟಿರ್ಬೋದು. ನೀವು ಯೋಚನೆ ಮಾಡಿ, ನಾವು ಮೂವತ್ತು ಮೂವತ್ತೈದು ಕಟ್ಟು ಸಂಜೆಗೆ ಮಾಡ್ತಿದ್ವಿ ಮುಂಚೆ ಅಂತ. ಅಂದರೆ ನನ್ನ ಹೈಸ್ಕೂಲು ಕಾಲೇಜ್ ಲೈಫಲ್ಲಿ ಸಂಜೆ ಶಾಲೆಯಿಂದ ಬಂದು ಇದು ತರಕಾರಿ ಕಟ್ಟು ಮಾಡುವ ಕೆಲಸ. ಅಂದರೆ ಹೀಗೆ ಕಿತ್ತು ಆಮೇಲೆ ಅದನ್ನು ಸಪ್ರೇಟ್ ಮಾಡಿ ತೊಳೆದು ಕಟ್ಟ ಮಾಡಿ ನೀರಲ್ಲಿಟ್ಟು ಬರ್ತಿದ್ವಿ ಮುಂಚೆ. ಈಗ ಅದು ನೆನಪಾಗ್ತದೆ. ನಾವು ತರಕಾರಿ ಸಹ ಶೆಲ್ ಸೇಲ್ ಮಾಡ್ತಿದ್ವಿ ಶಾಲೆಗೆ ಹೋಗುವಾಗ. ಅಂದರೆ ತರಕಾರಿ ಕೊಂಡೋಗಿ ಕೊಟ್ಟು ಆಮೇಲೆ ಅಲ್ಲಿಂದ ಶಾಲೆಗೆ ಹೋಗ್ತಿದ್ದದ್ದು ನಾನು, ಪುಚ್ಚಕ್ಕ, ಪುಂಚ ಅಚ್ಚು ಅಕ್ಕ, ದೊಡ್ಡಕ್ಕ ಎಲ್ಲರೂ ಕೂಡ ಮಾಡಿರ್ತಾರೆ ಈ ವರ್ಕ್. ಹರಿವೆ ನೋಡಿ ಫ್ರೆಶ್ ಉಂಟು. ಕತ್ಲಾಯಿತು, ಹಾಗೆ ಲೈಟ್ ಹಾಕಿದ್ದೇನೆ.
ಕಟ್ಟೆಲ್ಲ ರೆಡಿಯಾಗಿದೆ. ಇನ್ನು ಇದನ್ನು ಕೊಂಡೋಗಿ ನೀರಲ್ಲಿ ಇಡುದು. ಕತ್ತಲಾಗಿದೆ, ಹಾಗೆ ಕ್ಲಾರಿಟಿ ಇಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ಗಣಿ ಕೂಡ ಬಂದರು ಆಫೀಸಿಂದ. ಮತ್ತೆ ಸಿಗುವ ನಾಳಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ tata, take care, bye bye. Subscribe ಮಾಡೋದು ಮರಿಬೇಡಿ. ಮತ್ತು ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಕಮೆಂಟಲ್ಲಿ ಪಿನ್ ಮಾಡಿರುವಂಥ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ. ಬಾಯ್ ಬಾಯ್.